ಅಣ್ಣ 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 ಕುಮಾರಣ್ಣ, ಮತ್ತೊಮ್ಮೆ ಸಿಎಂ ಆಗ್ಬೇಕಣ್ಣ. ಅಣ್ಣ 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 ಕುಮಾರಣ್ಣ, ನೀನಿಲ್ದೆ ರಾಜ್ಯ ಬರಿದಾಯ್ತಣ್ಣ. ಅಣ್ಣ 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 ಕುಮಾರಣ್ಣ, ನಿನ್ನಿಂದಲೇ ರಾಜ್ಯ ಸುಖವಣ್ಣ. ಅಣ್ಣ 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 ಕುಮಾರಣ್ಣ, ರಾಜ್ಯಕ್ಕೆ ನಿನ್ನಂತ ಬೇಕೈತಣ್ಣ. ನೀನೇನೆ ಬೇಕು ಈ ನಾಡಿಗೆ.
ಮಣ್ಣಿನ ಮಗ, ಮಾಜಿ ಮುಖ್ಯಮಂತ್ರಿಗಳು ಹಾಗೂ ಹಾಲಿ ಕೇಂದ್ರ ಸಚಿವರಾದ ಸನ್ಮಾನ್ಯ ಶ್ರೀ ಎಚ್ ಡಿ ಕುಮಾರಸ್ವಾಮಿರವರ ಹುಟ್ಟುಹಬ್ಬದ ಪ್ರಯುಕ್ತ ರಾಜಾಜಿನಗರ ವಿಧಾನಸಭಾ ಕ್ಷೇತ್ರ ಜೆಡಿಎಸ್ ಅಧ್ಯಕ್ಷರಾದ ಎಂಆರ್ ಶಶಿಕುಮಾರ್ ರವರ ನೇತೃತ್ವದಲ್ಲಿ ಮೂರು ಕಡೆ ಕಾರ್ಯಕ್ರಮವಿದ್ದು, ಮೊದಲನೆಯದಾಗಿ ಬಸವೇಶ್ವರ ನಗರ ವಾರ್ಡ್ ನೇತಾಜಿ ಪಾರ್ಕ್ ಗಣೇಶ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಮಾಡಿಸಿ ಹಾಗೂ ಕೇಕನ್ನು ಕತ್ತರಿಸಿ ಕಾರ್ಯಕರ್ತರಿಗೆ ತಿನ್ನಿಸುವ ಮೂಲಕ ಅನ್ನದಾನ ಮಾಡಲಾಯಿತು. ನಂತರ ಕಾಮಾಕ್ಷಿಪಾಳ್ಯ ವಾರ್ಡ್ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಮಾಡಿಸಿ ಲಾಡು ವಿತರಣೆ ಮಾಡಲಾಯಿತು. ನಂತರ ರಾಮಮಂದಿರ ವಾರ್ಡ್ ನಾಗರಾಜ್ ಹೆರಿಗೆ ಹಾಸ್ಪಿಟಲ್ ಬಾಣಂತಿಯರಿಗೆ ಸ್ವೆಟರ್ ಮತ್ತು ಹಣ್ಣು ಹಂಪಲು ವಿತರಣೆ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಜೆಡಿಎಸ್ ಮುಖಂಡರಾದ ರಾಜಣ್ಣರವರು, ಚಿಲುಮೆ ಕೃಷ್ಣಪ್ಪ ರವಿಕುಮಾರ್ ರವರು, ಜೆಡಿಎಸ್ ಕಾರ್ಮಿಕ ವಿಭಾಗದ ಅಧ್ಯಕ್ಷರಾದ ಎಂ ಗೋಪಾಲ್ ರವರು, ಜೆಡಿಎಸ್ ಮುಖಂಡರಾದ ವೆಂಕಟೇಶ್ ಗೌಡರವರು, ಬೈಯಣ್ಣರವರು ಸೇರಿದಂತೆ ಇನ್ನು ಅನೇಕ ರಾಜಾಜಿನಗರ ವಿಧಾನಸಭಾ ಕ್ಷೇತ್ರದ ಜೆಡಿಎಸ್ ಅಧ್ಯಕ್ಷರು, ಉಪಾಧ್ಯಕ್ಷರುಗಳು, ಕಾರ್ಯದರ್ಶಿಗಳು, ಕಾರ್ಯಕರ್ತರು, ಅಭಿಮಾನಿಗಳು, ಪ್ರಮುಖ ಮುಖಂಡರುಗಳು, ಮುಂಬರುವ ಜಿಬಿಎ ಚುನಾವಣೆಯ ಆಕಾಂಕ್ಷಿಗಳು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಎಚ್ ಡಿ ಕುಮಾರಸ್ವಾಮಿರವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಿದರು.
ಮೊದಲನೇದಾಗಿ ನಮ್ಮ ಬೃಹತ್ ಕೈಗಾರಿಕಾ ಮತ್ತು ಉಕ್ಕಿನ ಕೇಂದ್ರ ಸಚಿವರಾದ ಎಚ್ ಡಿ ಕುಮಾರಸ್ವಾಮಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಆ ತಾಯಿ ಚಾಮುಂಡೇಶ್ವರಿ ಅವ್ರಿಗಿನ್ನೂ ಆಯುಷ್ ಆರೋಗ್ಯ ಕೊಟ್ಟು ಈ ದೇಶ ಮತ್ತು ಈ ನಾಡನ್ನು ಮುಂದುವರಿಸಿ ಮುಂದುವರ್ಸ್ಕೊಳ್ಳುವಂಥ ಬಡವರಿಗೆ, ರೈತರಿಗೆ, ಕಾರ್ಮಿಕ ಧ್ವನಿಯಾಗಿರುವಂಥ ಎಚ್ ಡಿ ಕುಮಾರಸ್ವಾಮಿ ಅವರಿಗೆ ಒಳ್ಳೇದು ಮಾಡಲಿ ಅಂತ ಈ ಸಂದರ್ಭದಲ್ಲಿ ಕೇಳ್ಕೊತೀನಿ. ಇವತ್ತು ನಾವು ರಾಜಾಜಿನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಎಲ್ಲ ಅಧ್ಯಕ್ಷ ಸಮ ಆದಿಯಾಗಿ ಎಲ್ಲ ಉಪ ಮಾಜಿ ಅಧ್ಯಕ್ಷಗಳು ಎಲ್ಲರೂ ಸೇರಿ, ಕಾರ್ಯಕರ್ತರು, ಅಭಿಮಾನಿಗಳೆಲ್ಲ ಸೇರಿ ಇವತ್ತು ಮೊದಲನೇದಾಗಿ ಸಾನೆಗುಂಡಳ್ಳಿ ಬಸವೇಶ್ವರನಗರ ವಾರ್ಡಲ್ಲಿ ಒಂದು ವಿಶೇಷವಾದ ಪೂಜೆ ಮಾಡಿಸಿ ಒಂದು ಐವತ್ತು ಕೆ ಜಿಯಷ್ಟು ಕೇಕ್ ಕಟ್ ಮಾಡಿ ಅನ್ನದಾನ ಕಾರ್ಯಕ್ರಮ ಇಟ್ಕೊಂಡಿದ್ವಿ. ಮತ್ತು ಕಾಮಾಕ್ಷಿಪಾಳ್ಯ ವಾರ್ಡ್ನಲ್ಲಿ ಸುಬ್ರಹ್ಮಣ್ಯ ಸ್ವಾಮಿಗೆ ಆರೋಗ್ಯಕ್ಕೋಸ್ಕರ ಹುಟ್ಟುಹಬ್ಬ ಉಪ್ಪಟ್ಟು ಉಪ್ಪದ ಹುಟ್ಟುಹಬ್ಬದ ಪ್ರಯುಕ್ತ ಒಂದಷ್ಟು ಕೇಕ್ ಕಟ್ ಮಾಡಿಸಿ ಲಾಡು ಹಂಚಿ ವಿತರಣೆ ಮಾಡಿದ್ವಿ. ಮತ್ತು ಇಲ್ಲಿ ರಾಮಂದ್ರ ವಾರ್ಡಲ್ಲಿ ಇಲ್ಲಿ ಬಂದು ಎಲ್ಲ ಮಕ್ಳುಗಳಿಗೆ ಮತ್ತು ಬಾಣಂತಿಯರಿಗೆ ಹಣ್ಣು ಹಂಪಲು ಬ್ರೆಡ್ಗಳು ಕೊಟ್ಟು ವಿಶ್ ಮಾಡಿದ್ವಿ. ಆ ತಂದೆ ತಾಯಿ ಹತ್ರ ಚಾಮುಂಡೇಶ್ವರಿ ಹತ್ರ ಬೇಡ್ಕೊಳ್ಳೋದು, ಕುಮಾರಸ್ವಾಮಿ ಅವ್ರು ಒಳ್ಳೆಯದಾಗಿ ಈ ನಾಡಿಗೆ ಅವ್ರ ಸೇವೆ ಇನ್ನೂ ಇದೆ, ಅವ್ರ ಈ ಸೇವೆಯನ್ನು ಇನ್ನೂ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಮಾಡಲಿ ಅಂತ ಈ ಸಂದರ್ಭದಲ್ಲಿ ಕೇಳ್ಕೊತೀನಿ. ಮತ್ತೊಮ್ಮೆ ಎಚ್ ಡಿ ಕುಮಾರಸ್ವಾಮಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.
ಮಾನ್ಯ ಮಣ್ಣಿನ ಮಗ, ರೈತರ ಬಂಧು ಮತ್ತು ಇತ್ತೀಚಿನ ಯುವಕರಿಗೆ ರಾಜಕಾರಣಿಯ ಒಂದು ಆದರ್ಶ ರಾಜಕಾರಣಿ ವ್ಯಕ್ತಿತ್ವ ಇರುವಂಥ ಮತ್ತು ಹೆಣ್ಣು ತಾಯಿತನದ ಹೃದಯವನ್ನು ಇಟ್ಕೊಂಡಿರುವಂಥ ಮಾನ್ಯ ಶ್ರೀ ಕೇಂದ್ರದ ಮಂತ್ರಿಯಾದಂಥ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳಾದ ಕುಮಾರಸ್ವಾಮಿಯವರ ಹುಟ್ಟುದ ಹುಟ್ಟುಹಬ್ಬದ ಶುಭಾಶಯಗಳು. ಈ ಒಂದು ದೇವರು ಅವ್ರಿಗೆ ಇನ್ನಷ್ಟು ಆಯುಷು ಆರೋಗ್ಯವನ್ನು ಕೊಟ್ಟು ಇನ್ನಷ್ಟು ಜನಸೇವೆಗಳನ್ನು ಮಾಡಿ ಮನಸ್ ಪ್ರತಿ ಮನೆ ಮನೆಗಳಲ್ಲೂ ಅವ್ರು ಮಾಡಿರುವಂಥ ಕಾರ್ಯಕ್ರಮಗಳನ್ನು ಯಶಸ್ವಿಯಾಗಿ ಏನು ಅತಿ ಕಡಿಮೆ ಸಮಯದಲ್ಲಿ ಜನಮನ್ನಣೆಯನ್ನು ಪಡೆದಂಥ ವ್ಯಕ್ತಿ ಇನ್ನಷ್ಟು ಎತ್ತರಕ್ಕೆ ಬೆಳೀಲಿ. ಅವ್ರಿಗೆ, ಅವ್ರ ಕುಟುಂಬಕ್ಕೆ, ಆ ಅವ್ರು ನಡೆಸೋಂಥ ಒಂದು ಪಕ್ಷಕ್ಕೆ ಎಲ್ಲಕ್ಕೂ ಎಲ್ರಿಗೂ ಸಹ ದೇವರು ಒಳ್ಳೇದು ಮಾಡಲಿ ಅನ್ನೋದನ್ನು ಚಿಲುಮೆ ರವಿಕುಮಾರ್ ಫೌಂಡೇಶನ್ ವತಿಯಿಂದ ಅವ್ರಿಗೆ ದೇವರು ಒಳ್ಳೇದು ಮಾಡಲಿ ಅಂತ ನಮನಗಳನ್ನು ಸಲ್ಲಿಸ್ತೀನಿ.
ನಾಡು ಕಂಡಂಥ ಅತ್ಯುತ್ತಮ ಮುಖ್ಯಮಂತ್ರಿ ಅಂತ ಯಾರಾದರೂ ಕರೆಸ್ಕೊಂಡಿದ್ರೆ ಅದು ನಮ್ಮ ಸನ್ಮಾನ್ಯ ಕುಮಾರಣ್ಣನವರು ಮಾತ್ರ. ಯಾಕೆಂದರೆ ಇವತ್ತು ಅವರ ಹುಟ್ಟುಹಬ್ಬ ಇಡೀ ಕರ್ನಾಟಕ ರಾಜ್ಯದಂತೆ ಎಲ್ಲ ಸಂಘಟಕರು ಸೇರಿ ನಾವು ಮಾಡ್ತಾ ಇದ್ದೇವೆ. ಅವರಿಗೆ ಇನ್ನೂ ಹೆಚ್ಚು ನಗರ ದೇವತೆ ಅಣ್ಣಮ್ಮ ತಾಯಿ ಆಯುಸ್ಸು ಆರೋಗ್ಯ ಕೊಟ್ಟು ಎರಡು ಸಾವಿರದ ಇಪ್ಪತ್ತೆಂಟು ಚುಕ್ಕಾಣಿ ಹಿಡಿಯುವಂಥದ್ದು ಎಲ್ಲ ಲಕ್ಷಣಗಳು ನಮ್ಮಲ್ಲಿದೆ. ನಮ್ಮೆಲ್ಲ ಕಾರ್ಯಕರ್ತರು ಸೇರಿ ಕುಮಾರಣ್ಣನ ಬೆಂಬಲವಾಗಿ ನಿಂತಿರ್ತೀವಿ ಅಂತ ಹೇಳಿ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೋತೀವಿ.
ರಾಜ್ಯದ ರೈತರ ಬಂಧು, ಕಾರ್ಮಿಕರ ಬಂಧು, ಸರ್ವ ಜನಾಂಗದ ಒಂದು ಶಾಂತಿಯ ತೋಟದ ಒಂದು ವ್ಯಕ್ತಿ ಅಂದರೆ ನಮ್ಮ ಕುಮಾರಣ್ಣ. ಈ ಸಂದರ್ಭದಲ್ಲಿ ಏನು ಇಡೀ ದೇಶಾದ್ಯಂತ ಒಂದು ಕಾರ್ಮಿಕರಿಗೆ ಕೈಗಾರಿಕಾ ವಲಯನ ಸ್ಥಾಪನೆ ಮಾಡೋಕ್ಕೆ ಹೊರಟಿದ್ದಾರೆ. ಮುಖ್ಯವಾಗಿ ಕರ್ನಾಟಕದಲ್ಲಿ ಏನು ರ ಕಾರ್ಮಿಕರಿಗೆ ಒಂದು ಉದ್ಯೋಗ ಸೃಷ್ಟಿ ಮಾಡೋಕ್ಕೆ ಹೊರಟಿದ್ದಾರೆ. ಈ ಸಂದರ್ಭದಲ್ಲಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಹಾಗೂ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ಕುಮಾರಣ್ಣವ್ರಿಗೆ ಅವರ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ. ನನಗೆ ಅವ್ರಿಗೆ ಆರೋಗ್ಯ ಕೊಟ್ಟು ಇನ್ನೂ ಕೀರ್ತಿಶೇಷರಾಗಲಿ, ಜೊತೆಗೆ ಅವರಂಥ ಮಾಡಿರುವಂತಹ ಅಭಿವೃದ್ಧಿ ಕೆಲಸ ಎಲ್ಲ ಜನ ನೆನೆಯಲಿ, ಅವರ ಜನಪ್ರಿಯತೆಯನ್ನು ಸಾಕ್ಷಿ ಆಗಲಿ ಸಾಕ್ಷಿಯಾಗಲಿ. ಒಂದು ಇನ್ನೊಂದು, ಅವರು ಕರ್ನಾಟಕದ ಏಕೈಕ ಜನಸೇವಕ ಅಂದರೆ ಕುಮಾರಸ್ವಾಮಿಯವರೊಬ್ಬನೇ. ರೈತರ ಬಗ್ಗೆ ಆಗಿರ್ಬೋದು, ಕಾರ್ಮಿಕರ ಬಗ್ಗೆ, ರೈತ ಕಾರ್ಮಿಕರ ಬಗ್ಗೆ ಆಗಿರ್ಬೋದು, ಜನರ ಬಗ್ಗೆ ಆಗಿರ್ಬೋದು, ಎಲ್ಲರ ಬಗ್ಗೆ ವಿಶ್ವಾಸವಾಗಿ ಅಂಥ ಸಂದರ್ಭ ಬಂದನು ಅವರಿಗೆ ಸ್ಪಂದಿಸುವಂತಹ ಏಕೈಕ ವ್ಯಕ್ತಿ ಅಂದರೆ ಕುಮಾರಸ್ವಾಮಿಯವರೊಬ್ಬರೇ.
ನಮಗೆಲ್ಲ ಒಂದು ವಿಶೇಷ ವಿಶೇಷವಾದ ದಿವಸ ಜನತಾದಳದವ್ರಿಗೆ. ನಮ್ಮ ಜೊತೆಗೆ ಬಿ ಜೆ ಪಿಯವರು ಸೇರ್ಕೊಂಡಿದ್ದಾರಲ್ಲ, ಹಾಗಾಗಿ ಅವರು ನಾವು ಒಟ್ಟಿಗೆ ಇರೋದ್ರಿಂದ ನಮಗೆ ಒಂದು ವಿಶೇಷ ದಿವಸ ಅಂತೇಳಿ ಆಚರಣೆ ಮಾಡ್ತಾ ಇದ್ದೇವೆ. ಯಾಕಪ್ಪ ಅಂತಂದರೆ ಕುಮಾರಣ್ಣವರು ಹೆಂಗಳೆಯರ ಹೃದಯ ಇರ್ತಕ್ಕಂಥವ್ರು, ಹೆಣ್ಮಕ್ಳ ಹೃದಯ ಇರ್ತಕ್ಕಂಥ, ತಾಯಿ ಹೃದಯ ಇರ್ತಕ್ಕಂಥ ರಾಜಕಾರಣಿ ಯಾರಾದರೂ ಇದ್ದರೆ ಅದು ಕುಮಾರಸ್ವಾಮಿ ಮಾತ್ರ. ನಾನು ಅವ್ರನ್ನ ಹೊಗಳಬೇಕಾದಂಥ ಅವಶ್ಯಕತೆ ಇಲ್ಲ, ನಂದು ಹೊಗಳೋ ಜಾಯಮಾನ ಅಲ್ಲ, ಅದು ಇರತಕ್ಕಂಥ ವಿಚಾರ, ಅದು ನಾನು ಹೇಳ್ತಾ ಇದ್ದೇನೆ.
ಇವತ್ತು ಒಂದು ವಿಶೇಷವಾದ ದಿನ. ನಮ್ಮ ರಾಜ್ಯ ಕಂಡಂಥ ಅಪರೂಪದ ರಾಜಕಾರಣಿ, ಪಕ್ಷಾತೀತವಾಗಿ ಕೆಲಸ ಮಾಡ್ತಿದ್ದಂಥ ರಾಜಕಾರಣಿ, ಕುಮಾರಣ್ಣವರು. ಕಡಿಮೆ ಅವಧಿಯಲ್ಲಿ ಅತಿ ಹೆಚ್ಚು ಹೆಸರು ಮಾಡಿದಂಥ ಒಬ್ಬ ಧೀಮಂತ ನಾಯಕರು ಕುಮಾರಸ್ವಾಮಿಯವರು. ಅವರು ಮುಂದಿನ ದಿನಗಳಲ್ಲಿ ಆ ಪರಮಾತ್ಮ ಹೆಚ್ಚಿನ ಆಯುರ ಆರೋಗ್ಯ ಕೊಟ್ಟು ಈ ದೇಶವನ್ನು, ಈ ರಾಜ್ಯವನ್ನು ಮುನ್ನಡೆಸೋ ಶಕ್ತಿ ಕೊಡಲಿ.
ಕುಮಾರಣ್ಣರ ಹುಟ್ಟುಹಬ್ಬದ ಪ್ರಯುಕ್ತ ರಾಜಾಜಿನ ಕ್ಷೇತ್ರದ ನಾವೆಲ್ಲ ಕಾರ್ಯಕರ್ತರ ಬಂಧುಗಳು ಇವತ್ತು ಬಾಸಂ ಸರ್ಕಲ್ ಇರುವ ನಾ ನಾಗರಾಜ್ ಹೆರಿಗೆ ಆಸ್ಪತ್ರೆಯಲ್ಲಿ ಇದು ಮಕ್ಕಳು, ತಾಯಿ ಮತ್ತು ಮಕ್ಕಳಿಗೆ ನಮ್ಮ ಪಕ್ಷದ ಪರವಾಗಿ, ಕುಮಾರಣ್ಣನ ಹುಟ್ಟುಹಬ್ಬದ ಪರವಾಗಿ ಅಮ್ಮ ಇವ್ರಿಗೆ ತಾಯಿ ಮತ್ತು ಮಗುಗೆ ನಾವು ಇದ್ರದ್ದು ಏನೋ ಹಣ್ಣು ಹಂಪಲನ್ನು ಅವರ ಬರ್ತಡೇ ಪ್ರಯುಕ್ತ ನಾವೆಲ್ಲ ವಿತರಣೆಯನ್ನು ಮಾಡಿದ್ದೇವೆ. ಕುಮಾರಣ್ಣವರು ಆರೋಗ್ಯವಾಗಿರಲಿ ಅಂತ ಬಾ ಇದು ನಮ್ಮ ಸಾನೆಗುರ್ನಹಳ್ಳಿ ಮತ್ತು ಕಾಮಾಕ್ಷಿ ಪಾಳ್ಯ ಹೋಮ ಪೂಜೆಯನ್ನು ಏರ್ಪಡಿಸಿ ಎಲ್ಲ ಕಾರ್ಯಕ್ರಮಗಳನ್ನು ಇವತ್ತು ರಾಜಾಜಿನಗರ ಕ್ಷೇತ್ರದಿಂದ ಮಾಡಿದ್ದೇವೆ ಜೆ ಡಿ ಎಸ್ ಪರವಾಗಿ.
ನಮ್ಮ ಕುಮಾರಣ್ಣನವರ ಹುಟ್ಟುಹಬ್ಬ ಪ್ರಯುಕ್ತ ನಾವು ಇವತ್ತು ಎಲ್ಲ ಕಾರ್ಯಕರ್ತರುಗಳು, ಎಲ್ಲ ವಾರ್ಡ್ ಅಧ್ಯಕ್ಷರುಗಳು, ಕ್ಷೇತ್ರದ ಅಧ್ಯಕ್ಷರುಗಳು, ಎಲ್ಲ ಮುಖಂಡರು, ಮುಖ್ಯವಾಗಿ ಎಲ್ಲ ದೇವಸ್ಥಾನಗಳಲ್ಲೂ ಮತ್ತು ಕಾಮಾಕ್ಷಿ ಪಾಳ್ಯ, ರಾಜಾಜಿನಗರ, ಭಾಷ್ಯಂ ಸರ್ಕಲ್, ನಾಗರಾಜ ಆಸ್ಪತ್ರೆಯಲ್ಲಿ ಎಲ್ಲ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಇವತ್ತು ದೇವರು ಆಯುರ ಆರೋಗ್ಯ ಐಶ್ವರ್ಯ ಕೊಟ್ಟು ಅವ್ರನ್ನ ಸದಾ ಕಾಲ ಚೆನ್ನಾಗಿಟ್ಟಿರಲಿ ಅಂತ ಕೇಳ್ಕೊತ ನಾವು ಕುಮಾರಣ್ಣನವರ ಹುಟ್ಟುಹಬ್ಬನ ಆಚರಿಸ್ತಾ ಇದ್ದೀವಿ.
ಕುಮಾರಣ್ಣವರು ಹುಟ್ಟಿದ ದಿವಸ ಮುಂದಿಟ್ಟವಾಗಿ ನಾವು ಹೆರಿಗೆ ಹಾಸ್ಪಿಟ್ಲಲ್ಲಿ ಹಣ್ಣು ಹಂಪ್ಲ ಕೊಟ್ಟು ಇದು ಮಾಡ್ತಾಯಿದ್ದೀವಿ. ಅವ್ರು ಆರೋಗ್ಯವಾಗಿರಲಿ ಅಂತ ಕೇಳ್ಕೊತಾ ಇದ್ದೀವಿ.
ಕುಮಾರಣ್ಣದ ಹುಟ್ಟುಹಬ್ಬದ ಶುಭಾಶಯಗಳು. ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ.
ವಿಧಾನಸಭಾ ಕ್ಷೇತ್ರದಲ್ಲಿ ಇವತ್ತು ಕುಮಾರಣ್ಣವರ ಹುಟ್ಟುಹಬ್ಬದ ಆಚರಣೆ ಸಂದರ್ಭದಲ್ಲಿ ಮಾನ್ಯ ಶಶಿಕುಮಾರ್ ಅವರು, ಮಾನ್ಯ ಬಯ್ಯಣ್ಣವರು ಇಡೀ ನಮ್ಮ ರಾಜಾಜಿನಗರದ ಕ್ಷೇತ್ರ ಅಭಿವೃದ್ಧಿಯಲ್ಲಿ ಕೊಂಡೊಯ್ತಾ ಇದ್ದಾರೆ. ಹಾಗೂ ಅವರ ಆರೋಗ್ಯ ಅಭಿವೃದ್ಧಿ ಶ್ರೇಯ ಕೊಟ್ಟು ಈ ದೇಶಕ್ಕೆ ಒಂದು ಮಾದರಿಯಾಗಿ ರಾಜಾಜಿನಗರಕ್ಕೆ ಮತ್ತು ಹೆಚ್ಚಿನ ಒಂದು ಶಕ್ತಿ ಕೊಡಲಿ ಅಂತ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊತ ನಮ್ಮ ವೇಲೂರ ಕೃಷ್ಣವೇಣಿಯವರ ಅಧ್ಯಕ್ಷತೆಯಲ್ಲಿ ಮತ್ತು ಬಂದಂಥ ಮಹಿಳಾ ಎಲ್ಲ ಅಧ್ಯಕ್ಷರಲ್ಲಿ ಅವರಿಗೆ ತುಂಬ ಹೃದಯದ ಅಭಿನಂದನೆಗಳನ್ನ ಮತ್ತೊಮ್ಮೆ ಸಲ್ಲಿಸ್ತಾ ಇದ್ದೀನಿ.